ನಮಸ್ತೆ ಎಲ್ರಿಗೂ, welcome to Competitive Kannadiga. So ನಾವು ಇಷ್ಟು ದಿವಸ just IBPS PO, RRB PO and SBI PO ಅಂತ ಎಕ್ಸಾಮ್ಸ್ಗಳನ್ನ ನೋಡ್ತಿದ್ವಿ. ಓಕೆ, ಸೊ ರೀಸೆಂಟಾಗಿ ಏನಾಗಿದೆ ಅಂತಂದರೆ LBO ಅಂದರೆ ಲೋಕಲ್ ಬ್ಯಾಂಕ್ ಆಫೀಸರ್ಸ್ ಅಂತ ರಿಕ್ರೂಟ್ಮೆಂಟ್ ನಡೀತಿದೆ. ಓಕೆ, ಸೊ ಸೀರಿಯಲ್ ಆಗಿ ಈ ರಿಕ್ರೂಟ್ಮೆಂಟ್ ಗೌರ್ಮೆಂಟ್ ಸೆಕ್ಟರ್ ಬರ್ತಕ್ಕಂಥ ಬ್ಯಾಂಕ್ಸ್ಗಳು. ಸೊ ಇಲ್ಲಿ Government of India undertaking, that is UCO Bank, ಅಂದರೆ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ರಿಕ್ರೂಟ್ ಮಾಡ್ಕೋತಿದ್ದಾರೆ. ಸೊ UBOಗೂ ಮತ್ತು LBOಗೂ, ಸಾರಿ LBOಗೂ ಮತ್ತೆ ಉಳಿದಿರ್ತಕ್ಕಂಥ PO ಎಕ್ಸಾಮಿನೇಷನ್ಸ್ಗೂ ಡಿಫ್ರೆನ್ಸ್ ಏನು ಅಂತಂದ್ರೆ, ಸೊ ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ ವಿಡಿಯೋದಲ್ಲಿ. ಸೊ ಈ ವಿಡಿಯೋ ಬಂದು ಪರ್ಟಿಕ್ಯುಲರ್ಲಿ UCO bank notification ಬಗ್ಗೆ ಆಗಿರುತ್ತೆ, ಮತ್ತೆ PO exam ಮತ್ತೆ LBO exam so difference ಏನು ಅಂತ ನೋಡ್ತಾ ಹೋಗೋಣ. ಓಕೆ, ಸಿ ಫಸ್ಟ್ ನೋಟಿಫಿಕೇಶನ್ ನೋಡ್ತಾ ಹೋದ್ರೆ, so one of the public sector banks ಆಗಿರ್ತಕ್ಕಂಥ UCO Bank local bank officer post ಇದಾಗಿರುತ್ತೆ. ಸೊ ಇಲ್ಲಿ ನೋಟಿಫಿಕೇಶನ್ ನೋಡ್ಬೋದು ಅಫಿಷಿಯಲ್ಲಿಗೆ, recruitment of local bank officer 2025-26, this is official advertisement ಆಗಿರುತ್ತೆ. ಸೊ ಮುಂದೆ ನೋಡ್ತಾ ಹೋದಂತೆ ನಾವು, ಸೊ ಇಲ್ಲಿ ಮುಂದೆ ನೋಡ್ತಾ ಹೋದ್ರೆ UCO Bank invites application for eligible candidates. Okay, that is basic notification. See ಇಲ್ಲಿ ಡೀಟೇಲ್ಸ್ ಆಫ್ ವೇಕೆನ್ಸೀಸ್ ಕೊಟ್ಟಿದ್ದಾರೆ ಫಸ್ಟ್ಗೆ ಸ್ಟಾರ್ಟಿಂಗ್. ಸೊ ವೇಕೆನ್ಸೀಸ್ ಅಂತ ನೋಡ್ತಾ ಹೋದ್ರೆ ನಾವು, ಸೊ ಯಾವ್ಯಾವ ಸ್ಟೇಟ್ ಅಲ್ಲಿ ಎಷ್ಟು ವೇಕೆನ್ಸೀಸ್ ಇದೆ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ ನಾವು ನೋಡ್ತಾ ಹೋದ್ರೆ ಸ್ಟೇಟ್ ವೈಸ್ ನೋಡ್ತಾ ಹೋದ್ರೆ ಫಸ್ಟ್ ಗುಜರಾತ್ ಕೊಟ್ಟಿದ್ದಾರೆ. ಸೊ ಗುಜರಾತ್ ಅಲ್ಲಿ ಟೋಟಲ್ 57 ವೇಕೆನ್ಸೀಸ್ ಇದೆ. ಆಮೇಲೆ ಮಹಾರಾಷ್ಟ್ರ 70 ವೇಕೆನ್ಸೀಸ್ ಇದೆ. ಸೊ ಇದು ಸ್ಟೇಟ್ ವೈಸ್ ಸಾರ್ಟ್ ಔಟ್ ಮಾಡಿದ್ದಾರೆ. Whereas in IBPS PO ನಲ್ಲಿ totally all over India vacancies ಇರುತ್ತೆ. ಓಕೆ, ಸೊ ಈ ನೋಟಿಫಿಕೇಶನ್ಸ್ LBO ನೋಟಿಫಿಕೇಶನ್ಸ್ಗಳಲ್ಲಿ state wise again state wise sorted ಆಗಿರುತ್ತೆ ನೋಟಿಫಿಕೇಶನ್ಸ್. ಓಕೆ, ಸೊ ಇಲ್ಲಿ ನಾವು ಕರ್ನಾಟಕ ಅಂತ ನೋಡ್ತಾ ಹೋದ್ರೆ, ಸೊ ನಮ್ಮ ಕರ್ನಾಟಕದಲ್ಲಿ ಟೋಟಲ್ 35 ವೇಕೆನ್ಸೀಸ್ ಇದೆ. Okay, so LBO total 35 vacancies ಇದೆ. ಸೊ ಯಾರೆಲ್ಲ ಈ ವೇಕೆನ್ಸೀಸ್ ಕಡಿಮೆ ಇದೆ ಅನ್ಕೋತಿದ್ರು ದಯವಿಟ್ಟು ಇಲ್ಲಿ ನೋಡ್ಕೊಳ್ಳಿ, IBPS PO ಮತ್ತೆ SBI PO. So ಇದೆಲ್ಲ ನೋಟಿಫಿಕೇಶನ್ಸ್ ಏನಾಗ್ತಿದ್ರೆ ಪ್ರತಿ ವರ್ಷ ಒಂಚೂರು ಕಮ್ಮಿ ಆಗ್ತಿರ್ಬೋದು. ಸೊ ಈ ಇದ್ರಲ್ಲಿ ಬರ್ತಕ್ಕಂಥ ಪೋಸ್ಟ್ಗಳಂತಂದು ಈ ಕಡೆ ಹಾಕ್ತಿದ್ದಾರೆ. ಓಕೆ, ಸೊ ಯಾಕಂತ ಅಂತಂದ್ರೆ ಇಲ್ಲಿ ಮೇಜರ್ ಏನಾಗುತ್ತಿದೆ ಅಂತಂದ್ರೆ IBPS PO ಇಂದ ಸೆಲೆಕ್ಟ್ ಆಗಿಬಿಟ್ಟು ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟ್ಗೆ ಆಫೀಸರ್ಸ್ ಆಗಿ ಹೋದ್ರೆ ಒಂದು ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗ್ತಿರುತ್ತೆ. ಓಕೆ, ಸೊ ಅದ್ ಬಿಟ್ರೆ ಇಲ್ಲಿ ಸೊ ಅದನ್ನ ಇಲ್ಲಿ ಲೋಕಲ್ ಬ್ಯಾಂಕ್ಸ್ ಅಂತಂದ್ರೆ ಲೋಕಲ್ ರೀಜನಲ್ ಲ್ಯಾಂಗ್ವೇಜ್ಲಿ ಮಾತಾಡ್ತಕ್ಕಂಥ ರೀಜನಲ್ ಲ್ಯಾಂಗ್ವೇಜ್ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಲೋಕಲ್ ಪೀಪಲ್ ಜೊತೆ ಕಸ್ಟಮರ್ ಸಪೋರ್ಟ್ ಚೆನ್ನಾಗಿ ಎನ್ಹೆನ್ಸ್ ಮಾಡೋಕ್ಕೆ ಈ ಪೋಸ್ಟ್ಗಳನ್ನ ಬಿಡ್ತಿದ್ದಾರೆ. ಓಕೆ, ಸೊ ಇಲ್ಲಿ ಸ್ಟೇಟ್ ವೈಸ್ ಅಫಿಷಿಯಲ್ ಲ್ಯಾಂಗ್ವೇಜ್ ಯಾವ್ದಾಗಿರುತ್ತೆ ಅದು ಕಂಪಲ್ಸರಿ ಮ್ಯಾಂಡೇಟರಿ ಆಗಿರುತ್ತೆ. ಓಕೆ, ಸೊ LPT ಅಂತ ತಗೋತಾರೆ. ಓಕೆ, ಆಮೇಲೆ ಇಲ್ಲಿ ನೆಕ್ಸ್ಟ್ ನಾವು ಸ್ಟೇಟ್ ನಮ್ಮ ಕರ್ನಾಟಕದಲ್ಲಿ ನೋಡ್ತಾ ಹೋದ್ರೆ 55 ಟೋಟಲ್ ವೇಕೆನ್ಸೀಸ್ ಇದೆ. ಕ್ಯಾಟಗರಿ ವೈಸ್ ಈ ಥರ ಇದೆ. 5 vacancies for SC, 2 vacancies for ST, OBCಗೆ 9 vacancy ಇದೆ, EWSಗೆ 3 ವೇಕೆನ್ಸಿ ಇದೆ, ಆಮೇಲೆ ಅನ್ರಿಸರ್ವ್ಡ್ ಕ್ಯಾಟಗರಿ ಜನರಲ್ಗೆ 16 ವೇಕೆನ್ಸಿ ಇದೆ. ಓಕೆ, ಜನರಲ್ ಕ್ಯಾಂಡಿಡೇಟ್ಗೆ 16 ವೇಕೆನ್ಸಿ ಇದೆ, ಯಾವುದು ಯುಕೋ ಬ್ಯಾಂಕಲ್ಲಿ. ಸೊ ಇದಕ್ಕೂ ಮುಂಚೆ UBI Union Bank of ಇಂಡಿಯಾನು local bank officer post ಕರೆದಿದ್ರು, ಅದು ಜಾಸ್ತಿ ಆಗಿತ್ತು. ಆಮೇಲೆ ಇಂಡಿಯನ್ ಬ್ಯಾಂಕು ಕೂಡ ಲೋಕಲ್ ಬ್ಯಾಂಕ್ ಆಫೀಸರು ಪೋಸ್ಟ್ ಕರೆದಿದ್ರು. ಸೊ ಇದೇ ತರ ಈ ತರ ನೋಟಿಫಿಕೇಶನ್ಗಳು ಬರ್ತಾ ಇದೆ. ಸ್ಟಡಿನಲ್ಲಿ ಸ್ಟ್ರಿಕ್ಟ್ ಆಗಿರಿ ಅಂತ ಹೇಳ್ತಿರೋದು. ಸೊ ನೆಕ್ಸ್ಟ್ ನಾವು ನೋಡ್ತಾ ಹೋದ್ರೆ ನೋಟಿಫಿಕೇಶನ್ ಅಲ್ಲಿ, ಅಫಿಷಿಯಲ್ ನೋಟಿಫಿಕೇಶನ್ ಅಲ್ಲಿ ಸೊ ಇಲ್ಲಿ ಪೇ ಸ್ಕೇಲ್ ಯಾವ ತರ ಇದೆ ಅಂತಂದ್ರೆ ಸ್ಯಾಲರಿ ಲೆವೆಲ್ ಯಾವ ತರ ಇದೆ ಅನ್ನೋದು. ಇಲ್ಲಿ junior management grade scale 1, so scale 1 salary ಇರುತ್ತೆ ಇಲ್ಲಿ. ಸೊ 48,480 ಇಂದ ಸ್ಟಾರ್ಟ್ ಆಗುತ್ತೆ ಬೇಸಿಕ್ಲಿ. ಓಕೆ, ಸೊ ಇಲ್ಲಿ ನೆಕ್ಸ್ಟ್ ನೋಡ್ತಾ ಹೋದ್ರೆ ಇದೆಲ್ಲ ಸ್ಯಾಲರಿ ಡೀಟೇಲ್ಸ್ ಬಗ್ಗೆ ಇರೋದು. ಲೀಸ್ ಅಕಾಮಿಡೇಷನ್ ಇರುತ್ತೆ, ಒಂದು IBPS PO ತರನೇ ಇರುತ್ತೆ. ಬಟ್ ಎಕ್ಸಾಮಿನೇಷನ್ಸ್ ಅಂತ ಬಂತಂದ್ರೆ ಇಲ್ಲಿ ಎಕ್ಸಾಮ್ ಲೆವೆಲ್ ಡಿಫಿಕಲ್ಟಿ ಅಂತ ಬಂದ್ರೆ exam other PO, IBPS PO ಮತ್ತೆ SBI PO compare ಮಾಡ್ಕೊಂಡ್ರೆ, ಸಾರಿ, ಈ LBO exam ಒಂದ್ ಸ್ವಲ್ಪ ಲೆವೆಲ್ ಡೌನ್ ಆಗಿರುತ್ತೆ. ಸೊ ಈ ಎಕ್ಸಾಮ್ಸ್ಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಓಕೆ, ಒಂದ್ ಸ್ವಲ್ಪ ಲೆವೆಲ್ ಕಮ್ಮಿ ಆಗಿರುತ್ತೆ. ಸೊ ಇದೆಲ್ಲ ನೋಟಿಫಿಕೇಶನ್ಸ್ ಡೀಟೇಲ್ ಆಗಿ ನೋಡಿ ಅಪ್ಲೈ ಮಾಡಿ. ಓಕೆ, ಸೊ ಏಜ್ ಲಿಮಿಟ್ ಇರುತ್ತೆ, ಆಮೇಲೆ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆನೂ ಇಲ್ಲಿದೆ ನೋಡ್ಕೊಳ್ಳಿ. ಸೊ ಅದ್ ಬಿಟ್ಟರೆ ನಾವು ನೆಕ್ಸ್ಟ್ ನಮ್ಗೆ ಇಂಪಾರ್ಟೆಂಟ್ ಯಾವ್ದಂತಂದ್ರೆ ಸೊ ಪ್ಯಾಟರ್ನ್ ಆಗಿರುತ್ತೆ. ಸೊ ಪ್ಯಾಟರ್ನ್ ನೆಕ್ಸ್ಟ್ ಇದೆ. ಎಕ್ಸಾಮಿನೇಷನ್ ಪ್ಯಾಟರ್ನ್ ಯಾವ ತರ ಇದೆ ಅಂತಂದ್ರೆ ಇಲ್ಲಿ ನೋಡಿ, structure of examination. Okay, so ಇಲ್ಲಿ written examination, written in the sense CBT, computer based test ಆಗಿರುತ್ತಲ್ಲ banking ಎಕ್ಸಾಮ್ಸ್ಗಳಲ್ಲಿ same ಇರುತ್ತೆ. ಇಲ್ಲಿ ಏನು ನಾವು ಅದರ್ PO ಎಕ್ಸಾಮಿನೇಷನ್ಗಳಿಗೆ ಏನ್ ಮಾಡ್ತೀವಿ ನಾವು, ಪ್ರೀ ಮೇನ್ಸ್ ಇಂಟರ್ವ್ಯೂ ಇರ್ತಿತ್ತಲ್ಲ. ವೆರಾಸ್ ಇಲ್ಲಿ LBO ಎಕ್ಸಾಮ್ಸ್ಗೆ ಏನಾಗಿದೆ ಅಂತಂದ್ರೆ ಒನ್ ಎಕ್ಸಾಮ್ ಇರುತ್ತೆ. ನಾವು ಮೇನ್ಸ್ ಎಕ್ಸಾಮ್ ಬರೀತೀವಲ್ಲ, ಸೊ ಮೇನ್ಸ್ ಎಕ್ಸಾಮ್ ಪ್ಯಾಟರ್ನ್ ಆಗಿರುತ್ತೆ. ಇಲ್ಲಿ ಸಿಲೆಬಸ್ ನೋಡ್ತಾ ಹೋದ್ರೆ, ನಾವು ಸಬ್ಜೆಕ್ಟ್ ನೋಡ್ತಾ ಹೋದ್ರೆ, reasoning, computer aptitude, so we can consider it as reasoning subject. ಇಲ್ಲಿ ಟೋಟಲ್ 45 ಕ್ವಶನ್ಸ್ ಇರುತ್ತೆ, ಮ್ಯಾಕ್ಸಿಮಮ್ 60 ಮಾರ್ಕ್ಸ್ ಇರುತ್ತೆ. ಓಕೆ, ಸೊ ಯಾವ ಮೀಡಿಯಮ್ ಅಲ್ಲಿ ಎಕ್ಸಾಮ್ ಇರುತ್ತೆ ಅಂತಂದ್ರೆ ಇಂಗ್ಲಿಷ್ ಮತ್ತೆ ಹಿಂದಿಲಿ ಇರುತ್ತೆ ಎಕ್ಸಾಮ್ ಪ್ಯಾಟರ್ನ್. ಓಕೆ, ಸೊ ಇಲ್ಲಿ ನೋಡ್ಬೋದು, ಇವಾಗ ನಾವು ಲೋಕಲ್ ಬ್ಯಾಂಕ್ ಆಫೀಸರ್ ಅಂದ ತಕ್ಷಣ ಎಕ್ಸಾಮಿನೇಷನ್ಸ್ ಕೂಡ ಅದೇ ಲ್ಯಾಂಗ್ವೇಜ್ ಅಲ್ಲಿ ಇರುತ್ತಾ? ಸೊ ಇಲ್ಲ, ಇಲ್ಲಿ ಮೀಡಿಯಂ ಆಫ್ ಎಕ್ಸಾಮಿನೇಷನ್ ಅವರು ಮೆನ್ಷನ್ ಮಾಡಿದ್ದಾರೆ, ಇಂಗ್ಲಿಷ್ ಮತ್ತೆ ಹಿಂದಿಲಿ ಇರುತ್ತೆ. ಟೋಟಲ್ ಟೈಮ್ ಎಷ್ಟು? 60 ಮಿನಿಟ್ಸ್ ಆಗಿರುತ್ತೆ ರೀಸನಿಂಗ್ ಸಬ್ಜೆಕ್ಟ್ಸ್ಗೆ. ಆಮೇಲೆ general awareness, or we can say it as current ಅಫೇರ್ಸ್ಗೆ ಬಂದ್ರೆ ಟೋಟಲ್ 40 ಕ್ವಶನ್ಸ್ ಇರುತ್ತೆ, 40 ಮಾರ್ಕ್ಸ್ ಇರುತ್ತೆ. ಸೊ ಇಲ್ಲಿ ಸ್ಕೋರಿಂಗ್ ರೀಸನಿಂಗ್ ಆಗಿರುತ್ತೆ ಪ್ಲಸ್ DI ಆಗಿರುತ್ತೆ. ಓಕೆ, ಸೊ ಜನರಲ್ ಅವೇರ್ನೆಸ್ಗೆ 40 ಕ್ವಶನ್ಸ್, 40 ಮಾರ್ಕ್ಸ್. ಆಮೇಲೆ ಇಲ್ಲಿ 55 ಮಿನಿಟ್ಸ್ ಟೈಮ್ ಇರುತ್ತೆ. ಸೊ ಇಂಗ್ಲಿಷ್ ಲ್ಯಾಂಗ್ವೇಜಿಗೆ ಬಂದ್ರೆ ನೆಕ್ಸ್ಟ್ ಇಂಗ್ಲಿಷ್ ಲ್ಯಾಂಗ್ವೇಜ್ ಅಲ್ಲಿ ಟೋಟಲ್ ಕ್ವಶನ್ಸ್ 35, ಆಮೇಲೆ ಮ್ಯಾಕ್ಸಿಮಮ್ ಮಾರ್ಕ್ಸ್ 40 ಆಗಿರುತ್ತೆ. ಇಲ್ಲಿ 40 ಮಿನಿಟ್ಸ್ ಟೈಮ್ ಇರುತ್ತೆ ಇಂಗ್ಲಿಷ್ಗೆ. ಇದಾದ್ಮೇಲೆ next DI. DI in the sense we can say it as quants, quantitative aptitude ಅಲ್ಲಿ DI major part ಆಗಿರುತ್ತೆ PO ಎಕ್ಸಾಮಿನೇಷನ್ಗಳಲ್ಲಿ. ಓಕೆ, ಇಲ್ಲಿ 35 ಕ್ವಶನ್ಸ್ ಇರುತ್ತೆ, 60 ಮಾರ್ಕ್ಸ್ ಇರುತ್ತೆ. ಟೈಮ್ ಬಂದ್ಬಿಟ್ಟು 45 ಮಿನಿಟ್ಸ್ ಇರುತ್ತೆ. ಓಕೆ, ಸೊ ಇಂಡಿವಿಜುವಲ್ ಸಬ್ಜೆಕ್ಟ್ ಕ್ವಾಂಟ್ಸ್ಗೆ. Next total number of questions 155 ಇರುತ್ತೆ, ಮ್ಯಾಕ್ಸಿಮಮ್ ಮಾರ್ಕ್ಸು 200 ಆಗಿರುತ್ತೆ. ಓಕೆ, ಟೋಟಲ್ ಟೈಮಿಂಗ್ ಬಂದ್ಬಿಟ್ಟು 3 ಅವರ್ಸ್ ಟೈಮಿಂಗ್ ಇರುತ್ತೆ. ಇಲ್ಲಿ ನೋಡಿ ಮೆನ್ಷನ್ ಮಾಡಿದ್ದಾರೆ, important, there will be no sectional qualifying marks. Okay, sectional cut sectional marks ಇರುತ್ತೆ ಅಂತೀವಲ್ಲ, ಸೊ ಸೆಕ್ಷನಲ್ ಯಾವ ತರ ಇರೋದಿಲ್ಲ ಇಲ್ಲಿ. There are minimum qualifying marks on aggregate and the minimum qualifying marks will be decided by the bank. Okay, so first ಏನ್ ಇದು ಇವ್ರು ಏನ್ ಮಾಡ್ತಾರೆ ಬ್ಯಾಂಕ್ ಅವರು ಇವ್ರ ರಿಕ್ರೂಟ್ಮೆಂಟ್ ದವರು, ಸೊ ಒಂದ್ ಮಿನಿಮಮ್ ಅಗ್ರಿಗೇಟ್ ಮಾರ್ಕ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಅಂದ್ರೆ we can say it as cut off. Okay, so minimum ಆ ಅಗ್ರಿಗೇಟ್ ಮಾರ್ಕ್ಸ್ ಪಾಸ್ ಆದ್ರೆ, ಸೊ ರಿಸಲ್ಟ್ ಪಾಸಿಟಿವ್ ಬಂದ್ರೆ ಇಂಟರ್ವ್ಯೂಗೆ ಸೆಲೆಕ್ಟ್ ಮಾಡ್ತಾರೆ. ಓಕೆ, ಸೊ ಇದೆಲ್ಲ ನೋಡ್ಕೊಳ್ಳಿ ಎಷ್ಟು ನೆಗೆಟಿವ್ ಇರುತ್ತೆ ಅಂತ. ಆಮೇಲೆ ಕಟ್ ಆಫ್ ಸ್ಕೋರ್ ಬಗ್ಗೆ ಹೇಳಿದ್ದಾರೆ, ಓದ್ಕೊಳ್ಳಿ. Next LPT. Okay, see language proficiency ಇದ್ರ ಬಗ್ಗೆ ನಾನು SBI clerk LPT ಬಗ್ಗೆ ವಿಡಿಯೋ ಮಾಡಿದ್ದೀನಿ, ನೋಡಿ. ಸೊ ಸಿಮಿಲರ್ ಇರುತ್ತೆ. The candidates applying for the position of LBO of particular state. For example, ಇವಾಗ ನಾವು ಕರ್ನಾಟಕ ಸ್ಟೇಟ್ ಇಂದ LBO apply ಮಾಡ್ತಿದೀವಿ ಅಂತಂದ್ರೆ, ಸೊ ನಮ್ದು Kannada official language ಆಗಿರುತ್ತೆ. Okay, to be proficient nothing but reading, writing and speaking. Proficient in the sense ಈ ತರ ಇರುತ್ತೆ. ಸೊ ಇದರಲ್ಲಿ ನಾವು ಸ್ಕಿಲ್ಡ್ ಆಗಿರ್ಬೇಕು ಅಂದ್ರೆ ಮಿನಿಮಮ್ ನಮ್ಗೆ ಈ ಓದಕ್ಕೆ, ಬರೆಯಕ್ಕೆ ಮತ್ತೆ ಮಾತಾಡಕ್ಕೆ ಕನ್ನಡದಲ್ಲಿ ಬರಬೇಕು ಅಂದ್ರೆ ನಾವು ಈ ಎಕ್ಸಾಮ್ಸ್ಗಳಲ್ಲಿ ಈ ಎಲಿಜಿಬಲ್ ಇದ್ದು ಕ್ಲಿಯರ್ ಮಾಡ್ಕೋತೀವಿ ಅಂತ ಅರ್ಥ. In any one of the specified language of the state ಅಂತಂದ್ರೆ ಇವಾಗ ನಾನು ಎಕ್ಸಾಂಪಲ್ ಕೊಟ್ಟಿದ್ದು ಕರ್ನಾಟಕಕ್ಕೆ, ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಯಾವ್ದು ಅಫಿಷಿಯಲ್ ಲ್ಯಾಂಗ್ವೇಜ್ ಇರುತ್ತೆ ಅಲ್ಲಿ ಆ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಇರಬೇಕಾಗತ್ತೆ. Candidate shortlisted through the online written test will have to appear in local proficiency test, that is nothing but LPT. LPT ನಲ್ಲಿ ಫೇಲ್ ಆದ್ರೆ ಸೆಲೆಕ್ಷನ್ ಕ್ಯಾನ್ಸಲ್ ಆಗ್ಬಿಡುತ್ತೆ. Okay, next LPT pass ಆದ್ರೆ ಮಾತ್ರ ನೆಕ್ಸ್ಟ್ ಇಂಟರ್ವ್ಯೂಗೆ ಸೆಲೆಕ್ಟ್ ಆಗ್ತಾರೆ. Okay, so LPT fail ಆದ್ರೆ ಕ್ಯಾಂಡಿಡೇಚರ್ ಕ್ಯಾನ್ಸಲ್ ಮಾಡ್ತಾರೆ. ಓಕೆ, ಕ್ಯಾಂಡಿಡೇಟ್ಸ್ ಹೂ ಪ್ರೊಡ್ಯೂಸ್, ಇದು ಇಂಪಾರ್ಟೆಂಟ್ ನೋಡಿ, candidates who produce 10th or 12th standard mark sheet certificate evidence having studied in the local language will not be required to undergo the language proficiency test. Okay, if ನಾವೇನಾದ್ರೂ ಕರ್ನಾಟಕದಲ್ಲೇ 10th ವರೆಗೂ ಕಲ್ತಿದೀವಿ ಅಂತಂದ್ರೆ ಅಫ್ಕೋರ್ಸ್ ಕನ್ನಡ ಒಂದು ಲ್ಯಾಂಗ್ವೇಜ್ ಇದ್ದೇ ಇರುತ್ತೆ. ಇಲ್ಲ ಅಂತಂದ್ರೆ 12th ಅಲ್ಲಿ ಆಗಿದ್ರೆ 12th ಅಲ್ಲೂ ಕೂಡ ಒಂದು ಅಫಿಷಿಯಲ್ ಲ್ಯಾಂಗ್ವೇಜ್ ಕನ್ನಡ ಇದ್ರೆ ಸೊ ಅದು ಕೂಡ ಕನ್ಸಿಡರ್ ಆಗುತ್ತೆ, ನಮಗೆ LPT ಇರೋದಿಲ್ಲ. ಓಕೆ, ಬೇರೆ ಸ್ಟೇಟ್ ಅವರಿಂದ ಬಂದು ಇಲ್ಲಿ ಅಪ್ಲೈ ಮಾಡ್ತಿದ್ರಿ LBOಗೆ, ಲೋಕಲ್ ಬ್ಯಾಂಕ್ ಆಫೀಸರ್ಸ್ ಪೋಸ್ಟ್ಗೆ, ಸೊ ಅವರಿಗೆ LPT ಇರುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ಪರ್ಸನಲ್ ಇಂಟರ್ವ್ಯೂ ಆಗಿರುತ್ತೆ. LPT clear ಆದವ್ರಿಗೆ. If ನಾವು ಎಲಿಜಿಬಲ್ ಇದ್ರೆ ನಮಗೆ ನಾವು ಮೇನ್ಸ್ ಕ್ಲಿಯರ್ ಮಾಡ್ಕೊಂಡ್ಬಿಟ್ರೆ ಡೈರೆಕ್ಟ್ ಇಂಟರ್ವ್ಯೂಗೆ ಸೆಲೆಕ್ಟ್ ಆಗಿರ್ತೀವಿ. Okay, interview shall be of 100 marks, minimum qualifying marks shall be 40. So ಇಲ್ಲಿ ಇಂಟರ್ವ್ಯೂ 100 ಮಾರ್ಕ್ಸ್ ಆಗಿರುತ್ತೆ. ನಾವು ಇಂಟರ್ವ್ಯೂ ಅಲ್ಲಿ ಕ್ವಾಲಿಫೈ ಆಗ್ಬೇಕಂದ್ರೆ 40 ಮಾರ್ಕ್ಸ್ ಮಿನಿಮಮ್ ಆಗಿರುತ್ತೆ. ಓಕೆ, ಸೊ ಇಲ್ಲಿ ಕ್ಯಾಟಗರಿ ವೈಸ್ ಕೂಡ ಮಿನಿಮಮ್ ಕ್ವಾಲಿಫೈಯಿಂಗ್ ಮಾರ್ಕ್ಸ್ 35 ಆಗಿರುತ್ತೆ, ಜನರಲ್ಗೆ 40 ಆಗಿರುತ್ತೆ. ಸೊ ಇಲ್ಲಿ the weightage for online test and interview shall be 80 to 20 ratio 80:20. So ಇಲ್ಲಿ 80% ನಾವು 20% ಅಂದ್ರೆ 80% of total marks final cut ಆಫ್ಗೆ ಯಾವ್ದ್ರಿಂದ ಆಗಿರುತ್ತೆ ಅಂದ್ರೆ online mains examination, mains in the sense computer based examination. So in 20% score from interview. Okay, so ಅದೆಲ್ಲ ಕನ್ಸಿಡರ್ ಮಾಡಿ ಫೈನಲ್ ಸೆಲೆಕ್ಷನ್ ಲಿಸ್ಟ್ಗೆ ಅದು ಅಪ್ಲೈ ಆಗುತ್ತೆ. Okay, candidate should qualify both in online main examination and interview. Okay, minimum qualifications ನಾವು ಮಿನಿಮಮ್ ಮಾರ್ಕ್ಸ್ನ ತಗೊಂಡಿರ್ಬೇಕಾಗಿರುತ್ತೆ. ಸೊ ಚೆನ್ನಾಗಿ ಸ್ಕೋರ್ ಆಗಿದ್ರೆ ಸೊ ಮೆರಿಟಲ್ ಬರ್ತೀವಿ, ಸೆಲೆಕ್ಷನ್ ಆಗುತ್ತೆ. ಓಕೆ, ಸೊ ಇದೆಲ್ಲ ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸ್ ಇಂಟರ್ವ್ಯೂಗೆ ಸೆಲೆಕ್ಟ್ ಆದ್ಮೇಲೆ ನಮಗೆ ಯಾವ ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡಬೇಕು ಅನ್ನೋದು ಎಲ್ಲ ನೋಡ್ಕೊಳ್ಳಿ, ಒಂಚೂರು ನೀಟಾಗಿ ಎಲ್ಲ ಡಾಕ್ಯುಮೆಂಟ್ಸು ರೆಡಿ ಮಾಡಿ ಇಟ್ಕೊಳ್ಳಿ. ಓಕೆ.
ಸೊ ಇದೆಲ್ಲ ನೋಡಿಕೊಂಡು ಪ್ರೊಬೇಷನ್ ರಿಲೇಟೆಡ್ ಇದೆ. Selected candidates will be on probation for 2 years. So ಯಾವುದೇ ನಾವು PO ಪೋಸ್ಟ್ಗೆ 2 ಇಯರ್ಸ್ ಪ್ರೊಬೇಷನರಿ ಪೀರಿಯಡ್ ಇರುತ್ತೆ. ಸೊ ಆ 2 ಇಯರ್ಸ್ ಪ್ರೊಬೇಷನ್ ಆಗಿರುತ್ತೆ from the date of joining. Confirmation will be made on being satisfied about the. So ಎಲ್ಲ ಪರ್ಫಾರ್ಮೆನ್ಸ್ ನೋಡಿ ಎಲ್ಲ ಇದು ಮಾಡ್ಕೊಂಡು ಆಫ್ಟರ್ ಪ್ರೊಬೇಷನ್ ಕಂಪ್ಲೀಷನ್ ಕನ್ಫರ್ಮೇಷನ್ ಆಗುತ್ತೆ. Okay, selected candidate to execute a bond to serve the bank for a period 2 years pay an amount of 2 lakhs in is the officer leaves the bank prior to completion. So probation ನಲ್ಲಿ ಏನಾದ್ರು ನೀವು ಬ್ಯಾಂಕ್ ಬಿಟ್ಟು ಹೋಗ್ತಿದ್ರೆ ಸೊ ಇಲ್ಲಿ 2 lakhs penalty ಇರುತ್ತೆ. ನೆಕ್ಸ್ಟು ಎಲ್ಲ ನೋಡ್ಕೊಳ್ಳಿ ಡೀಟೇಲ್ಸ್ ಏನಿದೆ PDF ಇಂದ. ಸೊ ಅಫಿಷಿಯಲ್ ನೋಟಿಫಿಕೇಶನ್ ನೋಡ್ಕೊಂಡು ಅಪ್ಲೈ ಮಾಡಿ. ಸೊ ಡೀಟೇಲ್ಸ್ ಯಾವ ತರ ಅಪ್ಲೈ ಮಾಡ್ಬೇಕು ಅನ್ನೋದು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕ್ಯಾಂಡಿಡೇಟ್ಸು ನೋಡಿ, ಇವಾಗ ಜನವರಿ ಇದೆ. ಓಕೆ, ಸೊ ಜನವರಿಲಿ ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ಸು ಕಂಪ್ಲೀಟ್ ಆಗಿ ಉಳಿದಿರೋದು SBI ಉಳಿದಿರುತ್ತೆ. ಓಕೆ, ಸೊ ಕಾನ್ಫಿಡೆನ್ಸ್ ಕಳ್ಕೊಂಡು ಇನ್ ಯಾವುದೇ ಎಕ್ಸಾಮ್ಸ್ ಇಲ್ಲ, SBI ಕೂಡ ಕಮ್ಮಿ ಪೋಸ್ಟ್ ಇದೆ ಅನ್ನೋ ಮೈಂಡ್ ಸೆಟ್ ನಲ್ಲಿ ಇರ್ತೀವಿ. ಸೊ ಆ ಮೈಂಡ್ ಸೆಟ್ ಬಿಟ್ಟು ನೆಕ್ಸ್ಟ್ ಎಕ್ಸಾಮ್ಸ್ ಬೇರೆ ಯಾವುದೇ ಎಕ್ಸಾಮ್ಸ್ ಆಗಲಿ ಕೂಡ ನೋಟಿಫಿಕೇಶನ್ ಬರ್ಬೋದು ಅಂತ ಒಂದು ಹೋಪಲ್ಲಿ ಇಟ್ಕೊಂಡು ಪ್ರಿಪೇರ್ ಆದ್ರೆ ನಾವು ಅಲ್ಲಿ ಟೈಮ್ ವೇಸ್ಟ್ ಆಗೋದಿಲ್ಲ. ಓಕೆ, ಸಿ ನಾನು ಲಾಸ್ಟ್ ರೀಸೆಂಟ್ಲಿ ವಿಡಿಯೋ ಮಾಡಿದ್ದೆ. ಸೊ ಹೋಪ್ ಕಳ್ಕೊಬೇಡಿ, ನೆಕ್ಸ್ಟ್ ಎಕ್ಸಾಮ್ಸ್ ಬರುತ್ತೆ, ಓದ್ಕೊಳ್ಳಿ. ಸಿ LBO ಬಿಟ್ಕೊಳ್ಳಿ. ಓಕೆ, ಸೊ ಇವಾಗ LBO notifications ಬರ್ತಾ ಇದೆ. We can expect other banks LBO also. For example Canara Bank may be. Okay, ಇದು not sure, ಬರ್ಬೋದು. ಕೆನರಾ ಬ್ಯಾಂಕ್ LBO ಕೂಡ ಬರ್ಬೋದು. ಸೊ if ಬಂದ್ರೆ ಸೊ ಗುಡ್ ಅಲ್ಲ. ಇಫ್ ನೀವೇನಾದ್ರೂ ಬರಲ್ಲ, ಎಲ್ಲ ನೋಟಿಫಿಕೇಶನ್ಸ್ ಆಗೋಯ್ತು ಅಂತ ತಲೆಯಲ್ಲಿ ಇಟ್ಕೊಂಡು ಕೂತ್ರೆ ಸೊ ಅದು ವೇಸ್ಟ್ ಆಫ್ ಟೈಮ್ ಆಗಿರುತ್ತೆ. ಸೊ ಅದಕ್ಕೆ ಏನ್ ಹೇಳ್ತೀರಂದ್ರೆ ಜಸ್ಟ್ ಆ ಇದ್ರಲ್ಲಿ ಇರ್ಬೇಕು, ಆ ಫ್ಲೋನಲ್ಲಿ ಇರ್ಬೇಕು. ಸ್ಟಡಿ ಮಾಡ್ತಿದೀವಿ ಅಂತಂದ್ರೆ ಆ ಫ್ಲೋನಲ್ಲಿ ನಾವು ಇರ್ಬೇಕಾಗತ್ತೆ. Okay, may be Canara Bank LBO ಕೂಡ ಬರ್ಬೋದು. ಇನ್ನು SBI LBO doubt. Okay, so SBI LBO ಬಿಟ್ಟಾಕಿ ಕೆನರಾ bank ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಇಲ್ಲಿ ನೆಕ್ಸ್ಟು ಯಾವುದು UCO Bank LBO examination centre ಬಗ್ಗೆ ಇದೆ. ನಾವು ಕರ್ನಾಟಕದ ನೋಡ್ತಾ ಹೋದ್ರೆ ಕರ್ನಾಟಕದಲ್ಲಿ ಎಕ್ಸಾಮಿನೇಷನ್ ಸೆಂಟರ್ಸ್ ಬೆಂಗಳೂರು, ಮಂಗಳೂರು, ಮೈಸೂರು, ಕಲಬುರಗಿ, ಶಿವಮೊಗ್ಗ, ಬೆಳಗಾವಿ, ಹುಬ್ಳಿ, ಧಾರವಾಡ, ದಾವಣಗೆರೆ. ಸೊ ಈ ಎಕ್ಸಾಮಿನೇಷನ್ ಸೆಂಟರ್ಸ್ ನೋಡ್ಕೊಂಡು ಅಪ್ಲೈ ಮಾಡಿ. ಓಕೆ.
ಸೊ ಇಂಟರ್ವ್ಯೂದು ವೆನ್ಯೂ ಕೂಡ ಆಫ್ಟರ್ ಇಂಟರ್ವ್ಯೂ ಸೆಲೆಕ್ಟ್ ಆದ್ಮೇಲೆ ಮೇಲ್ ಬರುತ್ತೆ. ಸೊ ಅಲ್ಲೇ ಮೆನ್ಷನ್ ಇರುತ್ತೆ, ಮೇ ಬಿ ಬೆಂಗಳೂರಲ್ಲೇ ಇರ್ಬೋದು ಕರ್ನಾಟಕ ಅಂತ ಬಂದಾಗ. So we have to wait for that. ಇದೆಲ್ಲ ಡೀಟೇಲ್ಸ್ ಇದೆ ಅಪ್ಲಿಕೇಶನ್ಸ್. ಸೊ ನಾರ್ಮಲ್ ಯಾವ ನಾವು ಎಲ್ಲ ಬ್ಯಾಂಕ್ ಯಾವ ತರ ಅಪ್ಲೈ ಮಾಡ್ತೀವಲ್ಲ, ಸೊ ಅದೇ ಫೈಲ್ಸ್ಗಳನ್ನು ನಾವು ಕೂಡ ಅಪ್ಲೈ ಮಾಡ್ಬೋದು ಇಲ್ಲಿ. ಸೊ ಇದಾಗಿತ್ತು ಈ LBO notification related. So ಯಾವುದೇ ಗೊಂದಲ ಬೇಡ. ಸೊ ಯಾವ್ದ್ಯಾವ್ದು ನೋಟಿಫಿಕೇಶನ್ಸ್ ಬರ್ತಿರುತ್ತೆ ಅಪ್ಲೈ ಮಾಡಿಕೊಂಡು ಪ್ರಿಪೇರ್ ಹಾಕೊಂಡು ಹೋಗಿ. ಓಕೆ, ಸೊ if posts ಕಮ್ಮಿ ಇದ್ರೂ ಕೂಡ ಒಂದು 10 ಇರಲಿ 15 ಇರಲಿ ಅಪ್ಲೈ ಮಾಡಿ. ಸೊ ಅಲ್ಲಿಂದ ಏನಾಗುತ್ತೆ ಅಂತಂದ್ರೆ ನಮಗೆ ಆ ಫ್ಲೋ ಇರುತ್ತೆ ಸ್ಟಡಿಲಿ. ಇನ್ನೊಂದು ಎಕ್ಸಾಮ್ಸ್ ಇದೆ, ಆಲ್ರೆಡಿ 2 to 3 years prepare ಆಗಿದ್ವಿ ಅಂತಂದ್ರೆ ನಾವು ಈ ಕಾಂಪಿಟೇಷನ್ ಕೂಡ ಬೀಟ್ ಮಾಡ್ಬೋದು. ಸೊ ಅದನ್ನ ತಲೆಯಲ್ಲಿ ಇರಲಿ. ಓಕೆ, ಹೇಳಕ್ಕಾಗಲ್ಲ, ನಮ್ಮ ಟೈಮ್ ಬಂದಾಗ ಸೆಲೆಕ್ಷನ್ ಆಗೇ ಆಗುತ್ತೆ. ಆ ಟೈಮ್ಗೋಸ್ಕರ ವೇಟ್ ಮಾಡಿ, ವೇಟ್ ಮಾಡಿ in the sense preparations continue ಇರಲಿ, ಆ ಹೋಪ್ ಇರಲಿ. ಓಕೆ, ಸೊ ಅದಷ್ಟೇ ನಾನು ಹೇಳೋದು, ಪ್ರಿಪ್ರೇಷನ್ ಡ್ರಾಪ್ ಮಾಡಬೇಡಿ. ಸೊ ಯಾವುದೇ ಸಿಚುವೇಶನ್ಸ್ ಇದ್ರೂ ಕೂಡ ಹೋಪ್ ಇಟ್ಕೊಂಡು ಪ್ರಿಪೇರ್ ಆಗಿ. ಓಕೆ, ಯಾವುದೇ ಪ್ರಿಪ್ರೇಷನ್ನು ಲಾಸ್ ಆಗೋದಿಲ್ಲ, ಖಂಡಿತವಾಗ್ಲೂ ಸೆಲೆಕ್ಷನ್ ಆಗೇ ಆಗುತ್ತೆ. ಅಷ್ಟೇ, ಸೆಲೆಕ್ಷನ್ ಜೆನ್ವಿನ್ ಆಗಿರಬೇಕು, that is the point. Okay, so keep studying. ಏನೇ ಡೌಟ್ಸ್ ಇದ್ರೂ ಕೂಡ ಗ್ರೂಪಲ್ಲೂ ಕೇಳಿ, ಕಾಮೆಂಟ್ ಸೆಕ್ಷನಲ್ಲೂ ಹಾಕಿ, ಸೊ ಮೆಸೇಜು ಮಾಡಿ. ಓಕೆ, ಸೊ ಕರ್ನಾಟಕದ ಬ್ಯಾಂಕಿಂಗ್ ಅಭ್ಯರ್ಥಿಗಳಿಗೆ ಈ ಚಾನಲ್ನ ರೀಚ್ ಮಾಡಿ, ಅವ್ರಿಗೋಸ್ಕರ ಮಾಡಿದ ಚಾನಲು. ಸೊ ಕರ್ನಾಟಕದಲ್ಲಿ ಕೂಡ ಬ್ಯಾಂಕಿಂಗ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ನಮ್ಮ ಅಭ್ಯರ್ಥಿಗಳು ಇನ್ನೂ ಜಾಸ್ತಿ ಬರ್ತಾ ಹೋಗ್ಲಿ, ನಮ್ಮಲ್ಲಿರ್ತಕ್ಕಂಥ ಪೋಸ್ಟ್ಗಳು ನಮ್ಮಲ್ಲೇ ಉಳಿಲಿ ಅಂತ ಉದ್ದೇಶ. ಓಕೆ, ಧನ್ಯವಾದಗಳು. Thank you for watching.